ನಮ್ಮ ಭಾರತ ದೇಶಕ್ಕೆ ಪ್ರಪಂಚದಾದ್ಯಂತ ಶ್ರೇಷ್ಠ ಹೆಸರನ್ನು, ಒಂದು ಉತ್ತಮವಾದ ಹೆಸರನ್ನು ತಂದುಕೊಟ್ಟಂಥ ಪ್ರಪ್ರಥಮ ಭಾರತೀಯರು ಅಂದರೆ ಅದು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಹೇಳಿರುವಂಥದ್ದನ್ನು ತಪ್ಪು ಅಂತ ಹೇಳಿದ ಯಾವ ವ್ಯಕ್ತಿಯೂ ಪ್ರಪಂಚದಲ್ಲಿಲ್ಲ. ವಿಮರ್ಶೆಗೆ ಒಳಪಡಿಸಿದಂಥ ಸಂದರ್ಭವೇ ಇಲ್ಲ. ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಅವತ್ತಿಗೂ ಪ್ರಸ್ತುತ, ಇವತ್ತಿಗೂ ಪ್ರಸ್ತುತ, ಮುಂದಿನ ದಿನಗಳಿಗೂ ಪ್ರಸ್ತುತ. It is an eternal truth. ಹಾಗಾಗಿ ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಕೇಳ್ಕೊಳ್ಳೋದಿದ್ದೆ, ಅವರ ದೇಹ ಈ ದಿವಸ ನಮ್ಮ ಜೊತೆಲಿ ಇಲ್ಲದೇ ಇರ್ಬೋದು, ಆದರೆ ಅವರ ಆತ್ಮ ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ಅವರೊಬ್ಬ ಚಿರಂಜೀವಿ. ಅವರ ವಿಚಾರಧಾರೆ ಸಾರ್ವಕಾಲಿಕ ಸತ್ಯ. Beyond Limits ಚಾನೆಲ್ಲಿನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ನಮಸ್ಕಾರಗಳು. ನನ್ನ ಹೆಸರು ವಿ ಮಂಜುನಾಥ್. ಇವತ್ತು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ಕುರಿತು ಮಾತನಾಡಬೇಕು ಅಂತ ನಾನು ನಿಮ್ಮ ಮುಂದೆ ಇದ್ದೀನಿ. ಜನವರಿ ಹನ್ನೆರಡು ಇದೆಯಲ್ಲ, ಇದು ಒಂದು ಅತ್ಯಂತ ಪವಿತ್ರವಾದಂತಹ ಒಂದು ದಿನ, ಒಂದು ವಿಶೇಷವಾದಂತಹ ದಿನ. ಭಾರತೀಯರ ಮಟ್ಟಿಗಂತೂ ಇದೊಂದು ಶ್ರೇಷ್ಠ ದಿನ, ಇದೊಂದು ಹಬ್ಬದ ದಿನ. ಯಾಕೆ ಅಂತ ಹೇಳಿದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಈ ದಿವಸ ಸ್ವಾಮಿ ವಿವೇಕಾನಂದರ ಜನ್ಮ ದಿನ. ಈ ದಿವಸ ನಮ್ಮ ದೇಶದಲ್ಲಿ ಈ ದಿನವನ್ನು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ಅಂತಹ ಒಬ್ಬ ಮಹಾನ್ ವ್ಯಕ್ತಿಯನ್ನು ಯಾವಾಗಲೂ ನೆನೆಸ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ಸ್ವಾಮಿ ವಿವೇಕಾನಂದರ ಹೆಸರನ್ನು ಕೇಳಿಲ್ಲದೆ ಇರುವಂಥವ್ರು ಯಾರು ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಅಂತಹ ಒಂದು ಶ್ರೇಷ್ಠ ವ್ಯಕ್ತಿ ನಮ್ಮ ಭಾರತ ದೇಶಕ್ಕೆ ಪ್ರಪಂಚದಾದ್ಯಂತ ಒಂದು ಶ್ರೇಷ್ಠ ಹೆಸರನ್ನು, ಒಂದು ಉತ್ತಮವಾದ ಹೆಸರನ್ನು ತಂದುಕೊಟ್ಟಂತಹ ಪ್ರಪ್ರಥಮ ಭಾರತೀಯರು ಅಂದರೆ ಅದು ಸ್ವಾಮಿ ವಿವೇಕಾನಂದ. ಅವರಿಂದಾನೇ ಭಾರತ ಒಂದು ಶ್ರೇಷ್ಠ ದೇಶ ಅನ್ನುವಂಥದ್ದನ್ನು ಜಗತ್ತಿಗೆ ಸಾಬೀತುಪಡಿಸಿದಂಥವರು ಸ್ವಾಮಿ ವಿವೇಕಾನಂದ. ಈ ದಿವಸ ಅವರ ಜನ್ಮದಿನ. ಅವರನ್ನು ನೆನೆಸ್ಕೊಳ್ಬೇಕಾದದ್ದು, ಅವರನ್ನು ಸ್ಮರಿಸ್ಕೊಳ್ಬೇಕಾದದ್ದು, ಅವರನ್ನು ಪೂಜಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂತಹ ಸ್ವಾಮಿ ವಿವೇಕಾನಂದರ ಈ ಜನ್ಮದಿನ ದಿವಸ ಅವ್ರನ್ನ ಕುರಿತು ಒಂದೆರಡು ಮಾತುಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಬೇಕು ಅಂತ ನಾನು ಈ ದಿವಸ ನಿಮ್ಮ ಮುಂದೆ ಕೂತಿದ್ದೇನೆ. ಸಾವಿರದ ಎಂಟುನೂರ ಅರವತ್ತ ಮೂರನೇ ಇಸ್ವಿ ಜನವರಿ ಹನ್ನೆರಡನೇ ತಾರೀಕು ಒಬ್ಬ ಮಹಾನ್ ವ್ಯಕ್ತಿಯ ಜನನ ಆಗುತ್ತೆ ಭಾರತ ದೇಶದ ಕಲ್ಕತ್ತಾ ನಗರದಲ್ಲಿ. ಅದು ಬೇರೆ ಯಾರೂ ಅಲ್ಲ, ಸ್ವಾಮಿ ವಿವೇಕಾನಂದ. ಯಾಕೆ ಏನು ಸ್ವಾಮಿ ವಿವೇಕಾನಂದರಲ್ಲಿ ಅಂತಹ ವಿಶೇಷತೆ ಇದೆ ಅಂದರೆ, ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯನ್ನು ಕೇಳದೇ ಇದ್ದಂಥವರೇ ಇಲ್ಲ. ಅವರೊಬ್ಬ ಅಪ್ರತಿಮ ದೇಶಭಕ್ತರು, ಅವರೊಬ್ಬ ಅಪ್ರತಿಮ ತತ್ವಜ್ಞಾನಿ, ಅಪ್ರತಿಮ ವಾಗ್ಮಿ, ಅಪ್ರತಿಮ ಜ್ಞಾನಿ ಮತ್ತು ಅಪ್ರತಿಮ ಸಾಮಾಜಿಕ ಕಳಕಳಿ ಇದ್ದಂತಹ ಒಬ್ಬ ಮಹಾನ್ ವ್ಯಕ್ತಿ. ಹಾಗಾಗಿ ಈ ದಿವಸ ನಾವು ಅವರನ್ನ ನೆನೆಸ್ಕೋಬೇಕು. ಏನಪ್ಪ ಸ್ವಾಮಿ ವಿವೇಕಾನಂದರ ವಿಶೇಷತೆ ಹಾಗೆ ಅಂತ ಹೇಳಿದ್ರೆ, ನೋಡಿ, ಅವರ ವ್ಯಕ್ತಿತ್ವದಲ್ಲಿ ಅವರ ತಂದೆ ಬಹಳ ದೊಡ್ಡ ವಕೀಲರಾಗಿರ್ತಾರೆ ಕಲ್ಕತ್ತಾ ನಗರದಲ್ಲಿ. ಸ್ವಾಮಿ ವಿವೇಕಾನಂದರು ಜನಿಸಿದ ಮೇಲೆ ಒಬ್ಬರೇ ಮಗ ಸ್ವಾಮಿ ವಿವೇಕಾನಂದ. ಅವರನ್ನ ಮುಂದೊಂದು ದಿನ ತನ್ನಂತೆಯೇ ಒಬ್ಬ ವಕೀಲರನ್ನು ಮಾಡಬೇಕು ಅನ್ನುವಂಥದ್ದು ಸ್ವಾಮಿ ವಿವೇಕಾನಂದರ ತಂದೆ ವಿಶ್ವನಾಥ ದತ್ತರಿಗೆ, ಅವರ ತಾಯಿ ಭುವನೇಶ್ವರಿ. ಬಹಳ ಚಿಕ್ಕ ವಯಸ್ಸಿನಲ್ಲಿ ಸ್ವಾಮಿ ವಿವೇಕಾನಂದರು ಬೇರೆ ಮಕ್ಕಳಿಗಿಂತ ಭಿನ್ನವಾಗಿರ್ತಾರೆ. ಇನ್ನೊಂದು ವಿವೇಕಾನಂದರಲ್ಲಿದ್ದಂತಹ ವಿಶೇಷವಾದ ಗುಣ ಅಂದರೆ ಅವರು ಅತ್ಯಂತ ಧೈರ್ಯಶಾಲಿಯಾಗಿರ್ತಾರೆ. ಒಮ್ಮೆ ಪಕ್ಕದ ಮನೆಯಲ್ಲಿ ಅವ್ರು ಚಿಕ್ಕವರಾಗಿದ್ದಾಗ ಒಂದು ಘಟನೆ ನಡೆಯುತ್ತೆ. ಅವರ ಪಕ್ಕದ ಮನೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾರೆ. ಈ ಮಕ್ಕಳು ತುಂಬ ಗಲಾಟೆ ಮಾಡ್ತಿರ್ತಾರೆ ಅಂತೇಳಿ ಆ ಪಕ್ಕದ ಮನೆಯ ಎದುರುಗಡೆ ಒಂದು ಮರ ಇರುತ್ತೆ. ಆ ಮರದಲ್ಲಿ ಹೋಗಿ ಕುಂತ್ ಆ ಮರವನ್ನು ಹತ್ತಿ ಅದ್ರ ಮೇಲೆಲ್ಲ ಆಟ ಆಡಿ ಗಲಾಟೆ ಮಾಡಿ ಮಾಡ್ತಾ ಇರ್ತಾರೆ ಮಕ್ಕಳು. ಅದ್ರಲ್ಲಿ ಸ್ವಾಮಿ ವಿವೇಕಾನಂದರು ಮಗು ಸಹಜವಾಗಿ ಮಗುವಾಗಿರ್ತಾರೆ. ಆ ವ್ಯಕ್ತಿಗೆ, ಪಕ್ಕದ ಮನೆಯ ವ್ಯಕ್ತಿಗೆ ಹೇಗಾದರೂ ಮಾಡಿ ಮಕ್ಕಳು ಗಲಾಟೆ ಮಾಡೋದನ್ನು ತಪ್ಪಿಸ್ಬೇಕಲ್ಲ ಅಂತ ಹೇಳಿ ಆತ ಆ ಮಕ್ಕಳಿಗೆಲ್ಲ ಒಂದು ದಿವಸ ಕುಳಿಸ್ಕೊಂಡು ಹೇಳ್ತಾನೆ, ನೋಡಿ, ಆ ಮರ ಯಾರೂ ಹತ್ತಬೇಡಿ, ಆ ಮರದಲ್ಲಿ ಒಂದು ಪೆಡಂಭೂತ ಇದೆ, ಅದು ನೀವೇನಾದರೂ ಆ ಮರ ಹತ್ತಿದರೆ ಅದು ನಿಮ್ಮನ್ನು ಕತ್ತು ಹಿಸುಕಿ ಸಾಯಿಸ್ಬಿಡುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಾದ್ರಿಂದ ಆ ಕಥೆಯನ್ನು ನಂಬಿ ಯಾರೂ ಆ ಮರದ ಕಡೆ ಹೋಗೋದನ್ನು ಬಿಟ್ಬಿಡ್ತಾರೆ. ಆದರೆ ಮಾರನೇ ದಿವಸ ಆ ಮನುಷ್ಯನ ಖುಷಿ ಆಗುತ್ತೆ, ಮಕ್ಕಳು ಗಲಾಟೆ ಮಾಡೋದು ತಪ್ಪು, ಮರ ಹತ್ತೋದು ತಪ್ಪು. ಆದರೆ ಒಂದು ಮಗು, ಒಬ್ಬ ಹುಡುಗ, ಸುಮಾರು ಏಳೆಂಟು ವರ್ಷದ ಹುಡುಗ ಮರ ಹತ್ತಿ ಮೇಲೆ ಕೂತ್ಕೊಂಡು ಏನನ್ನೋ ಧ್ಯಾನ ಮಾಡ್ತಾ ಇರ್ತಾನೆ. ಈ ಪಕ್ಕದ ಮನೆಯವನಿಗೆ ಆಶ್ಚರ್ಯ ಆಗುತ್ತೆ. ಆತ ಹೇಳ್ತಾನೆ, ಏ ಯಾರಪ್ಪ ನೀನು, ಯಾಕೆ ಹೀಗೆ ಮಾಡ್ತಾ ಇದೀಯಾ, ನಿನ್ನೆ ಹೇಳಿಲ್ವ ನಿಂಗೆ ನಾನು, ಅಲ್ಲಿ ಮ ಪೆಡಂಭೂತ ಇದೆ, ಒಬ್ಬನೇ ಹೋಗಿ ಕೂತಿದೆಯಲ್ಲ ನೀನು ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನೋಡೋಣ ಅದು ಯಾವ ಭೂತ ಏನು ಮಾಡುತ್ತೆ ಅಂತ, ನಾನು ಅದನ್ನೆಲ್ಲ ನಂಬಲ್ಲ ಅನ್ನುವಂತಹ ಧೈರ್ಯವನ್ನು ಪ್ರದರ್ಶನ ಮಾಡ್ತಾರೆ. ಅಂದರೆ ಈ ಘಟನೆ ಏನಪ್ಪ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಲ್ಲೇ ಸ್ವಾಮಿ ವಿವೇಕಾನಂದರಿಗೆ ಎಂತಹ ಧೈರ್ಯಶಾಲಿಯಾಗಿದ್ದರು ಅನ್ನುವಂಥದ್ದು ಗೊತ್ತಾಗುತ್ತೆ. ಕ್ರಮೇಣ ಬೆಳೆದು ದೊಡ್ಡವರಾದಂತೆಲ್ಲ ಸ್ವಾಮಿ ವಿವೇಕಾನಂದರಿಗೆ ಲೌಕಿಕ ಜೀವನಕ್ಕಿಂತ ಪಾರಮಾರ್ಥಿಕ ಜೀವನದ ಕಡೆಗೆ ಹೆಚ್ಚು ಒಲವು ಉಂಟಾಗುತ್ತೆ. ಆ ನಂತರ ಬೆಳೆದಿರ್ತಾರೆ, ದೊಡ್ಡವರಾಗ್ತಾರೆ, ಎಲ್ಲ ಮಾಡ್ತಾರೆ. ಬಹಳ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳಲೇಬೇಕಾದಂಥ ಒಂದು ಘಟನೆ ಅಂದರೆ ಅದು ಅಮೇರಿಕಾದ ಚಿಕಾಗೋ ನಗರದಲ್ಲಿ ನಡೆದಂಥ ವಿಶ್ವ ಧರ್ಮ ಸಮ್ಮೇಳನ ಸಾವಿರದ ಎಂಟುನೂರ ತೊಂಬತ್ತ್ಮೂರನೇ ಇಸ್ವಿಯಲ್ಲಿ. ಅಂದರೆ ಸ್ವಾಮಿ ವಿವೇಕಾನಂದರಿಗಾಗೊಂದು ಮೂವತ್ತು ವರ್ಷ ಆಗಿರುತ್ತೆ. ವಿಶ್ವಧರ್ಮ ಸಮ್ಮೇಳನ ಅಮೇರಿಕಾದ ಚಿಕಾಗೋದಲ್ಲಾಗುತ್ತೆ. ಎಲ್ಲ ಧರ್ಮದ ಧರ್ಮೀಯರನ್ನು, ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಪಾರ್ಸಿ ಇರ್ಬೋದು, ಹೀಗೆ ಎಲ್ಲ ಧರ್ಮದ ಪ್ರವರ್ತಕರನ್ನು ಸಹ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿರುತ್ತೆ. ಎಲ್ಲ ದೇಶಗಳಿಗೂ ಆಹ್ವಾನ ಹೋಗಿರುತ್ತೆ. ಎಲ್ಲ ದೇಶದಿಂದ ಪ್ರತಿನಿಧಿಗಳು ಬಂದಿರ್ತಾರೆ. ಆದರೆ ಅವತ್ತು ಭಾರತದಿಂದ ಪ್ರತಿನಿಧಿಯಾಗಿ ಹೋಗಿದ್ದಂಥವರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರನ್ನ ಭಾರತದ ಪ್ರತಿನಿಧಿಯಾಗಿ ಕಳಿಸಿರ್ತಾರೆ. ಅಷ್ಟೊತ್ತಿಗಾಗಲೇ ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದಂಥ ಸ್ವಾಮಿ ವಿವೇಕಾನಂದರು ಕಾವಿಯ ಪೇಟ, ಕಾವಿಯ ಜುಬ್ಬ, ಕಾವಿಯ ಪಂಚೆ, ಮರದ ಚಪ್ಪಲಿ ಇವುಗಳನ್ನು ಧರಿಸ್ಕೊಂಡು ಸಾಕ್ಷಾತ್ ಒಬ್ಬ ಸನ್ಯಾಸಿಯಾಗಿಯೇ ಓಡಾಡ್ತಾರೆ. ಸಂಬಂಧ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವರು ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋದಾಗ ಆ ಸಮ್ಮೇಳನದ ಉದ್ದೇಶ ಏನಾಗಿರುತ್ತೆ ಅಂದರೆ, ಎಲ್ಲ ಧರ್ಮಗಳನ್ನು ಒಂದು ಕಡೆ ಸೇರಿಸಿ ಆ ಧರ್ಮದಿಂದ ಪ್ರವರ್ತಕರು ಒಬ್ಬೊಬ್ಬರು ಒಂದು ಭಾಷಣ ಮಾಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಧರ್ಮ ಶ್ರೇಷ್ಠ ಅನ್ನುವಂಥದ್ದು ಅಲ್ಲಿ ಸೇರಿದ್ದಂಥವರಿಗೆಲ್ಲ ಅನ್ ಅನ್ನಿಸ್ಲಿ, ಮತ್ತು ಅದ್ರ ಬಗ್ಗೆ ಒಂದು ಸಂದೇಶ ಹೋಗಲಿ ಇಡೀ ಪ್ರಪಂಚಕ್ಕೆ ಅನ್ನುವಂಥ ಉದ್ದೇಶ ಇರುತ್ತೆ. ಅಲ್ಲಿ ಸ್ವಾಮಿ ವಿವೇಕಾನಂದರು ಭಾರತದ ಪ್ರತಿನಿಧಿಯಾಗಿ ಸಾವಿರದ ಎಂಟುನೂರ ತೊಂಬತ್ತ್ಮೂರು ಸೆಪ್ಟೆಂಬರ್ ಹನ್ನೊಂದು ಅಮೇರಿಕಾದ ಚಿಕಾಗೋ ನಗರದಲ್ಲಿ ಹೋಗ್ತಾರೆ. ಅಲ್ಲಿ ಎಲ್ಲ ಪ್ರತಿನಿಧಿಗಳು, ಎಲ್ಲ ರಾಜ ದೇಶಗಳಿಂದ ಬಂದಂತಹ ಪ್ರತಿನಿಧಿಗಳು, ಯುರೋಪ್, ಅಮೇರಿಕಾ, ಇಂಗ್ಲೆಂಡ್ ಎಲ್ಲ ಪ್ರದೇಶಗಳಿಂದ ಬಂದಂತಹ ಪ್ರತಿನಿಧಿಗಳು ಅವರವರ ಧರ್ಮವನ್ನು ಕುರಿತು ಮಾತಾಡ್ತಾ ಹೋಗ್ತಾರೆ.
ಅಲ್ಲಿ ಮಾತಾಡಿದಂಥ ಎಲ್ಲ ವ್ಯಕ್ತಿಗಳು ಹೇಳೋದೊಂದೇ, ನಮ್ಮದೇ ಶ್ರೇಷ್ಠ ಧರ್ಮ, ನಮ್ಮದೇ ಶ್ರೇಷ್ಠ ಸಂಸ್ಕೃತಿ, ಅದಕ್ಕೆ ಮಿಗಿಲಾದ್ದಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾರೆ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಆ ದಿವಸ ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾರೆ, ಭಾರತೀಯ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಶ್ರೇಷ್ಠ ಧರ್ಮದ ಬಗ್ಗೆ ಮಾತಾಡ್ತಾರೆ. ಆದರೆ ಎಲ್ಲಿಯೂ ಅವರು ನಮ್ಮದಷ್ಟೇ ಶ್ರೇಷ್ಠ ಧರ್ಮ, ಶ್ರೇಷ್ಠ ಸಂಸ್ಕೃತಿ ಅನ್ನುವಂಥ ಮಾತನ್ನು ಹೇಳೋದಿಲ್ಲ. ಅವರು ಒಂದು ಮಾತನ್ನು ಹೇಳ್ತಾರೆ, ಎಲ್ಲ ಧರ್ಮಗಳನ್ನು ಗೌರವಿಸಬೇಕು, ನಮ್ಮ ಧರ್ಮವನ್ನು ನಾವು ಪ್ರೀತಿಸಬೇಕು, ಆದರೆ ಗೌರವಿಸುವ ದೃಷ್ಟಿಯಿಂದ ಎಲ್ಲ ಧರ್ಮಗಳನ್ನು ಗೌರವಿಸಬೇಕು ಅಂತ ಹೇಳ್ತಾರೆ. ಈ ಭಾರತದಿಂದ ಬಂದಿರುವಂಥ ಆಗ ಸಾವಿರದ ಎಂಟುನೂರ ತೊಂಬತ್ತ್ಮೂರು ಅಂದರೆ ಬ್ರಿಟಿಷರು ನಮ್ಮ ದೇಶವನ್ನು ಆಳ್ತಾ ಇದ್ದಂತಹ ಒಂದು ಕಾಲ. ಭಾರತ ಒಂದು ಬಡ ರಾಷ್ಟ್ರ, one of the poor countries, ಒಂದು ಬಡ ರಾಷ್ಟ್ರವಾಗಿರುತ್ತೆ. ಅಂತಹ ಬಡ ರಾಷ್ಟ್ರದಿಂದ ಬಂದಿರುವಂತಹ ಒಬ್ಬ ಮಾಂಕ್ ಸನ್ಯಾಸಿ ಏನು ಮಹಾ ಹೇಳೋಕ್ಕೆ ಸಾಧ್ಯ ಅನ್ನುವಂಥ ಧೋರಣೆ ಅವತ್ತು ಅಮೆರಿಕಾದಲ್ಲಿ ಜನರಿಗಿರುತ್ತೆ. ಅಲ್ಲಿವರೆಗೆ ಮಾತನಾಡಿದ ಎಲ್ಲರೂ ಒಂದು ತಮ್ಮ ಭಾಷಣವನ್ನು ಪ್ರಾರಂಭ ಮಾಡುವಾಗ ladies and gentlemen of America ಅನ್ನುವಂಥ ರೀತಿಯಲ್ಲಿ ಉಲ್ಲೇಖ ಮಾಡಿ ಭಾಷಣ ಮಾತಾಡಿರ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರ ಹೆಸರನ್ನು ಕರೆದಾಗ ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ. ತಮಗೆಲ್ಲ ಗೊತ್ತಿದೆ, ಸ್ವಾಮಿ ವಿವೇಕಾನಂದರು ಬಹಳ ಸುರದ್ರೂಪಿಯಾದಂಥ ತರುಣ, ಎತ್ತರದ ಮೈಕಟ್ಟು, ಗರಡಿ ಮಾಡಿದ ಮೈ ಅದು, ಕೆಂಪನೆಯ ಬಣ್ಣ, ಚೂಪಾದ ಮೂಗು, ಹರಿತವಾದ ಕಣ್ಣುಗಳು, ಕಾಂತಿಯುತವಾದಂಥ ದೃಷ್ಟಿ, ಕಣ್ಣುಗಳು. ಹೀಗೆ ಸ್ವಾಮಿ ವಿವೇಕಾನಂದರು ಯಾರಾದರೂ ಒಮ್ಮೆ ನೋಡಿದರೆ ಮತ್ತೊಮ್ಮೆ ಮಗದೊಮ್ಮೆ ನೋಡಬೇಕು ಅನ್ನುವಂತಹ ವ್ಯಕ್ತಿತ್ವ ಅವ್ರದ್ದು. ಅಷ್ಟು ಸುಂದರವಾದ ವ್ಯಕ್ತಿತ್ವ ಸ್ವಾಮಿ ವಿವೇಕಾನಂದರು. ಈಗ ಭಾರತದ ಪ್ರತಿನಿಧಿ ಬಂದು ಮಾತನಾಡ್ತಾರೆ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಹೋಗಿ ಅಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಂಡು ತಮ್ಮ ಭಾಷಣವನ್ನು ಪ್ರಾರಂಭ ಮಾಡ್ತಾರೆ. Ladies and gentlemen of America ಅಂತ ಹೇಳಲ್ಲ ಅವರು, my dear brothers and sisters of America ಅಂತಾರೆ. ಎಲ್ಲ ಅಲ್ಲಿ ಸೇರಿದ್ದಂತಹ ಜನಸ್ತೋಮ, ಅಮೇರಿಕಾದ ಜನತೆ ಯಾರು ಸೇರಿದ್ರು ಎಲ್ಲರಿಗೂ ಬಹಳ ಖುಷಿಯಾಗುತ್ತೆ, ಸಂತೋಷ ಆಗುತ್ತೆ, ಪುಳುಕಾಂಕಿತರಾಗ್ತಾರೆ. ಯಾಕೆಂದರೆ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ ಬೇರೆ ದೇಶಕ್ಕೆ ಬಂದು ಬೇರೆ ದೇಶದ ಜನಗಳನ್ನು ಸಂಬೋಧಿಸ್ತಾ ಇರುವಂತಹ ವ್ಯಕ್ತಿ ಅಂದರೆ ಸಮಥಿಂಗ್ ಸ್ಟ್ರೇಂಜ್ ಅನಿಸುತ್ತೆ, ಆಶ್ಚರ್ಯ ಅನಿಸುತ್ತೆ ಅವರಿಗೆ, ಆನಂದ ಆಗುತ್ತೆ. ಎಲ್ಲ ಎದ್ದು ನಿಂತು ಚಪ್ಪಳೆಯನ್ನು ತಟ್ತಾರೆ. ಆ ನಂತರ ಸ್ವಾಮಿ ವಿವೇಕಾನಂದರು ಭಾರತೀಯ ಸಂಸ್ಕೃತಿಯ ಬಗ್ಗೆ, ಧರ್ಮದ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಎಲ್ಲಿಯೂ ಅವರು ನಮ್ಮ ಧರ್ಮವಷ್ಟೇ ಶ್ರೇಷ್ಠ, ನಮ್ಮ ಸಂಸ್ಕೃತಿಯಷ್ಟೇ ಶ್ರೇಷ್ಠ ಅಂತ ಹೇಳೋದಿಲ್ಲ. ಆದರೆ ಸ್ವಾಮಿ ವಿವೇಕಾನಂದರ ಜ್ಞಾನ ಪಾಂಡಿತ್ಯ ಎಷ್ಟಿತ್ತು ಅಂದರೆ, ಅವರ ಭಾಷಣಕ್ಕೆ, ಅವರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಕೂಡ ಅಲುಗಾಡೋದಿಲ್ಲ, ಸ್ಥಳ ಬಿಟ್ಟು ಹೋಗೋದಿಲ್ಲ. ತದೇಕ ಚಿತ್ತರಾಗಿ ಅಲ್ಲಿ ಸೇರಿದ್ದಂತಹ ಜನಸ್ತೋಮ ಸ್ವಾಮಿ ವಿವೇಕಾನಂದರ ಭಾಷಣವನ್ನು ಕೇಳಿಸ್ಕೊಳ್ಳುತ್ತೆ. ಅನೇಕರ ಬಾಯಲ್ಲಿ ಒಂದು ಉದ್ಗಾರ ಬರುತ್ತೆ ಸ್ವಾಮಿ ವಿವೇಕಾನಂದರ ಭಾಷಣವನ್ನು ಕೇಳುವಾಗ, ಇಂಡಿಯಾ is really great, ಎಷ್ಟು ಒಳ್ಳೆಯ ದೇಶ, ಎಷ್ಟು ಒಳ್ಳೆಯ ಸಂಸ್ಕೃತಿ ಇದು. ಆ ದೇಶದಿಂದ ಬಂದಂಥ ಒಬ್ಬ ಮಹಾನ್ ವ್ಯಕ್ತಿಯವರು ಎಷ್ಟೊಂದೆಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಅದಾದಮೇಲೆ ಸ್ವಾಮಿ ವಿವೇಕಾನಂದರ ಜನಪ್ರಿಯತೆ ಅಮೆರಿಕಾದಲ್ಲಿ ಜಾಸ್ತಿ ಆಗುತ್ತೆ. ತುಂಬ ದಿವಸಗಳ ಕಾಲ ಅಮೆರಿಕಾದಲ್ಲಿ ಉಳಿಬೇಕಾಗತ್ತೆ ಸ್ವಾಮಿ ವಿವೇಕಾನಂದರು. ಕಾರಣ, ಅಲ್ಲಿಯ ಜನ ಅವರು ವಾಪಸ್ ಬರೋಕ್ಕೆ ಬಿಡೋದಿಲ್ಲ. ಅಲ್ಲಿನ ಅಂದಿನ ಸರ್ಕಾರ ಹೇಳುತ್ತೆ ಸ್ವಾಮಿ ವಿವೇಕಾನಂದರಿಗೆ, ನೀವು ನಮ್ಮ ದೇಶದಲ್ಲಿ ಉಳ್ಕೊಂಡ್ಬಿಡಿ, ನೀವು ನಮ್ಮಲ್ಲೇ ಇರಿ, ನಿಮಗೇನು ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀವಿ ಅಂತ. ಆದರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅವರು ಎಂತಹ ಅಪ್ರತಿಮ ದೇಶಭಕ್ತರಾಗಿದ್ದರು ಅಂದರೆ, ಇಲ್ಲ, ನಾನು ಸುಮ್ಮನೆ ಬಂದಿದ್ದೀನಿ ಇಲ್ಲಿ, ನನ್ನ ಉದ್ದೇಶ ಈಡೇರಿದೆ, ನಾನಿನ್ನು ಮತ್ತೆ ವಾಪಸ್ ಹೋಗ್ತೀನಿ, ನಾನು ನನ್ನ ಮಾತೃಭೂಮಿಯಲ್ಲೇ ಇರಬೇಕು ಅಂತ. ಅದು ಅವರಿಗಿದ್ದಂತಹ ದೇಶಭಕ್ತಿಯ ದ್ಯೋತಕ ಅದು. ಹಾಗೆ ಮಾಡಿದಾಗ ಅವತ್ತಿನ ಚಿಕಾಗೋ ಭಾಷಣ ಮುಗಿದ ಮೇಲೆ ಅಮೇರಿಕಾದ ದಿನಪತ್ರಿಕೆಗಳಲ್ಲಿ ಮಾರನೇ ದಿವಸ ಮುಖಪುಟದಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಲೇಖನಗಳು ಬರುತ್ತೆ. ಎಲ್ಲ ಪತ್ರಿಕೆಗಳು ಬರೆದಿರ್ತಾರೆ, the great monk of India ಅನ್ನುವಂಥ ಹೆಡ್ಲೈನ್ಸ್ ಕೆಳಗಡೆ ಎಡಿಟೋರಿಯಲ್ ಕೂಡ ಬರೆದಿರ್ತಾರೆ, ಸಂಪಾದಕೀಯವನ್ನು ಬರೆದಿರ್ತಾರೆ. ಸ್ವಾಮಿ ವಿವೇಕಾನಂದರಿಗೆ ಎಲ್ಲ ಕಡೆಗಿಂದ ಶ್ಲಾಘನೆ ಬರುತ್ತೆ. ಅನೇಕ ದೇಶಗಳಿಂದ ಅವರನ್ನು ತಮ್ಮ ದೇಶಕ್ಕೂ ಆಹ್ವಾನಿಸ್ತಾರೆ, ಆಹ್ವಾನ ಬರುತ್ತೆ. ಹೀಗೆ ಭಾರತೀಯ ಸಂಸ್ಕೃತಿಯನ್ನು, ಭಾರತೀಯ ಧರ್ಮವನ್ನು ವಿದೇಶಗಳಲ್ಲಿ ಪ್ರಪ್ರಥಮ ಬಾರಿಗೆ ಅದರ ಶ್ರೇಷ್ಠತೆಯನ್ನು ಮೆರೆದವರು ಸ್ವಾಮಿ ವಿವೇಕಾನಂದರು. ಹಾಗಾಗಿ ಸ್ವಾಮಿ ವಿವೇಕಾನಂದರ ಋಣ ಭಾರತೀಯರು ಯಾವತ್ತೂ ತೀರ್ಸೋಕ್ಕಾಗೋದಿಲ್ಲ. ಹಾಗಾದರೆ ಸ್ವಾಮಿ ವಿವೇಕಾನಂದರು ದೇಶ, ಧರ್ಮ, ಸಮಾಜ ಅದಷ್ಟೇ ಅವರ ಗುರಿಯಾಗಿತ್ಯ ಅಂತ ಕೇಳಿದ್ರೆ ಅಷ್ಟೇ ಅಲ್ಲ, ಅವರು ಪ್ರತಿಯೊಬ್ಬ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಬಗ್ಗೆಯೂ ಗಮನ ಕೊಟ್ಟಿದ್ದಾರೆ.
ಸ್ವಾಮಿ ವಿವೇಕಾನಂದರು ಹೇಳಿರುವಂಥ ಒಂದು ಮಾತಿದೆ, ಅದನ್ನು ಜಗತ್ತಿನ ಯಾವ ಮಹಾವ್ಯಕ್ತಿಯೂ ಹೇಳಿಲ್ಲ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅಷ್ಟೇ ಅಲ್ಲ, ದೀನ ದೇವೋಭವ, ದರಿದ್ರ ದೇವೋಭವ. ಯಾರು ಬಡವರಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ, ಅವರನ್ನು ಸಹ ನೀವು ದೇವರಂತೆ ಭಾವಿಸಿ, ಅವರನ್ನು ಪೂಜಿಸಿ, ಅವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಅವರು ನಿಮ್ಮ ಅಣ್ಣ ತಮ್ಮಂದಿರೇ. ಇಂತಹ ವಿಚಾರಧಾರೆಯನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆಮೇಲೆ ಸ್ವಾಮಿ ವಿವೇಕಾನಂದರಷ್ಟು ಯುವಕರನ್ನು ಮೋಟಿವೇಟ್ ಮಾಡುವಂತಹ ಮಾಡಿದಂತಹ ವ್ಯಕ್ತಿ ಇನ್ನೊಬ್ಬರು ಯಾರೂ ಇಲ್ಲ. ನೀವು ಯಾವ ಮೋಟಿವೇಶನಲ್ ಸ್ಪೀಚ್ ಪುಸ್ತಕಗಳನ್ನು ಓದಬೇಕಾಗಿಲ್ಲ, ಯಾವ ಮೋಟಿವೇಶನಲ್ ಸ್ಪೀಚ್ಗಳನ್ನು ಹೋಗಿ ನೀವು ಸಭೆಗಳಲ್ಲಿ ಕೂತು ಕೇಳಿಸ್ಕೋಬೇಕಾಗಿಲ್ಲ. ಸ್ವಾಮಿ ವಿವೇಕಾನಂದರ ಸಾಹಿತ್ಯವನ್ನು ಓದಿದ್ದೇ ಆದರೆ ಅದರಲ್ಲಿ ಅದ್ಭುತವಾದ ಜೀವನ ದರ್ಶನ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಎದ್ದೇಳಿ, ನಿಮ್ಮ ಉದ್ದೇಶ ನಿಮ್ಮ ಗುರಿ ಮುಟ್ಟಬೇಕು, ಅಲ್ಲಿವರೆಗೂ ಹೋರಾಟ ಮಾಡಿ, ಓಡಾಡಿ, ಸೋಂಬಾರಿಗೆ ಸೋಮಾರಿಗಳಾಗಿ ಕೂತ್ಕೋಬೇಡಿ, ಕ್ರಿಯಾಶೀಲರಾಗಿ. ಈ ಮಾತನ್ನು ಜಗತ್ತಿಗೆ ಹೇಳಿದಂಥ ಮೊದಲನೇ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ಹಾಗೆ ಬಹಳ ಮುಖ್ಯವಾದ ಇನ್ನೊಂದು ವಿಷಯ ಇದೆ. ಯಾವುದೇ ಒಂದು ವಿಚಾರಧಾರೆ ಅದೇನೇ ಆಗಿರಲಿ, ಅದನ್ನು ಜನರು ವಿಮರ್ಶೆಗೊಳಪಡಿಸ್ತಾರೆ. ಯಾರೋ ಒಂದು ವಿಚಾರಧಾರೆ ಅಂದರೆ ಆ ವಿಚಾರವನ್ನು ವಿರೋಧಿಸುವಂಥ ಜನನೂ ಇರ್ತಾರೆ. ಅದನ್ನು ಒಪ್ಪುವಂಥವರು ಕೆಲವೊಂದು ಕಡೆ ಇದ್ದರೆ, ವಿರೋಧಿಸುವಂಥವರು ಮತ್ತೊಂದು ಕಡೆ ಇರ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯನ್ನು ವಿಮರ್ಶೆಗೆ ಒಳಪಡಿಸಿದಂಥ ಸಂದರ್ಭವೇ ಇಲ್ಲ. ಸ್ವಾಮಿ ವಿವೇಕಾನಂದರು ಹೇಳಿರುವಂಥದ್ದನ್ನು ತಪ್ಪು ಅಂತ ಹೇಳಿದ ಯಾವ ವ್ಯಕ್ತಿಯೂ ಪ್ರಪಂಚದಲ್ಲಿಲ್ಲ. ಯಾಕೆಂದರೆ ಅವರಿಗೆ ಹೇಳಿದ ಯಾವ ತಪ್ಪೂ ಇಲ್ಲ. ಮಾನವತಾವಾದವನ್ನು ಜಗತ್ತಿಗೆ ಬೋಧಿಸಿದಂಥ ಮೊದಲನೇ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ಈ ದಿವಸ ಅವರ ಜನ್ಮದಿನಾಚರಣೆ. ನಮ್ಮ ಸರ್ಕಾರಗಳು ಕೆಲವೇ ಕೆಲವು ಒಳ್ಳೆ ಕೆಲಸ ಮಾಡ್ತಾರೆ. ಅದರಲ್ಲಿ ಮಾಡಿದ್ದು ಅಂದರೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಈ ದಿನವನ್ನು ಜನವರಿ ಹನ್ನೆರಡನ್ನು ರಾಷ್ಟ್ರೀಯ ಯುವ ದಿನ, ನ್ಯಾಷನಲ್ ಯೂತ್ ಡೇ ಅಂತ ಮಾಡಿದರು. ಆದರೆ ಅದು ಆಚರಣೆ ಆಗ್ತಾಯಿಲ್ಲ. ಸ್ವಾಮಿ ವಿವೇಕಾನಂದರ ಸಾಹಿತ್ಯ ಏನಿದೆ ಅದನ್ನು ಎಲ್ಲ ಮಕ್ಕಳುಗಳಿಗೂ ಶಾಲಾ ಪಠ್ಯಪುಸ್ತಕಗಳಲ್ಲಿ ಅಳವಡಿಸಬೇಕು.
ಇಂದಿನ ಪ್ರಜೆಗಳೇ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋದಾದರೆ ಆ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯ ಅಗತ್ಯ ಇದೆ ಇವತ್ತಿನ ಮಕ್ಕಳಿಗೆ. ಯಾಕೆಂದರೆ ಒಂದು ಸಣ್ಣ ಮಗುವಿನಿಂದ ಒಬ್ಬ ವೃದ್ಧನವರೆಗೂ ಎಲ್ಲರಿಗೂ ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಬೇಕಾಗುತ್ತೆ. ಅದು ಸ್ವಾಮಿ ವಿವೇಕಾನಂದರು ಹೇಳಿರುವಂಥದ್ದು ಆವತ್ತಿಗಷ್ಟೇ ಪ್ರಸ್ತುತ ಅಂತ ಅಲ್ಲ, ಅವತ್ತಿಗೂ ಪ್ರಸ್ತುತ, ಇವತ್ತಿಗೂ ಪ್ರಸ್ತುತ, ಮುಂದಿನ ದಿನಗಳಿಗೂ ಪ್ರಸ್ತುತ. It is an eternal truth, ಸಾರ್ವಕಾಲಿಕ ಸತ್ಯ ಅದು. ಹಾಗಾಗಿ ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಕೇಳ್ಕೊಳ್ಳೋದಿಂದೆ, ಈ ಜನವರಿ ಹನ್ನೆರಡನ್ನು ಪ್ರತಿ ವರ್ಷ ನೀವು ರಾಷ್ಟ್ರ ಮಟ್ಟದಲ್ಲಿ ಆಚರಣೆಯನ್ನು ಮಾಡಿ, ಸಾಧ್ಯವಾದರೆ ರಾಷ್ಟ್ರೀಯ ರಜೆಯನ್ನು ಘೋಷಿಸಿ, ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯನ್ನು ಎಲ್ಲ ಮಕ್ಕಳಿಗೂ ತಲುಪುವಂತೆ ಮಾಡಿ. ಸ್ವಾಮಿ ವಿವೇಕಾನಂದರ ಲಿಟರೇಚರ್ ಎಲ್ಲ ಕಡೆ ಸಿಗುತ್ತೆ, ಅದನ್ನು ನಿಮ್ಮ ಮಕ್ಕಳಿಗೆ ಓದಲಿಕ್ಕೆ ಕೊಡಿ. ನಿಮ್ಮ ಮಕ್ಕಳು ಸಮಾಜದಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳಾಗಿ ಬೆಳೆಯೋದಿಕ್ಕೆ ಅದು ಅವಕಾಶವನ್ನು ಮಾಡಿಕೊಡುತ್ತೆ. ರಾಷ್ಟ್ರಕವಿ ಕುವೆಂಪುರವರು ಕೂಡ ಸ್ವಾಮಿ ವಿವೇಕಾನಂದರ ಕುರಿತು ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಸ್ವಾಮಿ ವಿವೇಕಾನಂದ. ಭಾಳ ಅದ್ಭುತವಾದ ಪುಸ್ತಕ. ಅದನ್ನು ನಿಮ್ಮ ಮಕ್ಕಳಿಗೆ ಓದಕ್ಕೆ ಕೊಡಿ. ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯನ್ನು ನಿಮ್ಮ ಮಕ್ಕಳ ತಲೆಗೆ ತುಂಬಿ. ನೀವಿನ್ನು ಯಾವ ಕೋಚಿಂಗು ಬೇಡ, ಮಕ್ಕಳು ತಾವಾಗೇ ಸಮಾಜದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿಗಳಾಗಿ ಬೆಳೀತಾರೆ. ಆದ್ದರಿಂದ ಈ ಪವಿತ್ರ ದಿನ ಸ್ವಾಮಿ ವಿವೇಕಾನಂದರನ್ನು, ಆದರೆ ಮತ್ತೊಂದು ಅಂದರೆ ಸ್ವಾಮಿ ವಿವೇಕಾನಂದರು ತುಂಬ ಕಿರಿಯ ವಯಸ್ಸಿಗೆ ನಮ್ಮನ್ನೆಲ್ಲ ಅಗಲ್ತಾರೆ. ತಮ್ಮ ಮೂವತ್ತೊಂಬತ್ತನೇ ವರ್ಷ ವಯಸ್ಸಿಗೆ ಅವರು ನಮ್ಮನ್ನು ಅಗಲ್ತಾರೆ. ಬಹುಶಃ ಸ್ವಾಮಿ ವಿವೇಕಾನಂದರು ಇನ್ನೊಂದು ಹತ್ತಿಪ್ಪತ್ತು ವರ್ಷ ಬದುಕಿದ್ದಿದ್ರೆ ನಮ್ಮ ದೇಶ ಬೇರೆಯದೇ ಆಗುತ್ತೆ ಇತ್ತು, ಬಹಳ ಉನ್ನತ ಸ್ಥಾನವನ್ನು ತಲುಪಿರ್ತಾ ಇತ್ತು. ಆದರೆ ದುರದೃಷ್ಟವಶಾತ್ ತಮ್ಮ ಮೂವತ್ತೊಂಬತ್ತನೇ ವರ್ಷ ವಯಸ್ಸಿಗೆ ಸ್ವಾಮಿ ವಿವೇಕಾನಂದರು ನಮ್ಮನ್ನೆಲ್ಲ ಬಿಟ್ಟಗಲ್ತಾರೆ. ಆದರೆ ಅವರ ದೇಹ ಈ ದಿವಸ ನಮ್ಮ ಜೊತೆಯಲ್ಲಿ ಇಲ್ಲದೇ ಇರ್ಬೋದು, ಆದರೆ ಅವರ ಆತ್ಮ ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ಸ್ವಾಮಿ ವಿವೇಕಾನಂದರು ಈಗಲೂ ನಮ್ಮ ಜೊತೆ ಇದ್ದಾರೆ. ಅವರೊಬ್ಬ ಚಿರಂಜೀವಿ, ಅವರ ವಿಚಾರಧಾರೆ ಸಾರ್ವಕಾಲಿಕ ಸತ್ಯ. ಆದ್ದರಿಂದ ಈ ಶುಭ ಸಂದರ್ಭದಲ್ಲಿ ನಾನು ಸ್ವಾಮಿ ವಿವೇಕಾನಂದರ ಪಾದಗಳಿಗೆ ನಮಸ್ಕರಿಸ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.